ಮಾನ್ಯ ಅಧ್ಯಕ್ಷರೇ, ನಮ್ಮ ಎಕನಾಮಿಕ್ಸ್ ಏನಂಗೆ ಅಂದ್ರೆ, ಶ್ರೀಮಂತರಿಂದ ತೆರಿಗೆ ವಸೂಲು ಮಾಡಿ, ಅದನ್ನ ಬಿಡಬೇಡ, ಬಿಡಕ್ ಹೋಗ್ಬೇಡಿ. ಶ್ರೀಮಂತರ ತೆರಿಗೆ ಹೆಚ್ಚು ಮಾಡಿ ಅಂದ್ರೆ ಕಾನೂನು ಪ್ರಕಾರವಾಗಿ ಮಾಡಿ, ಕಾನೂನು ರೀತಿ ಮಾಡಿ, ಆ ಬಂದ ಹಣನ ಬಡವರಿಗೆ ಖರ್ಚು ಮಾಡಿ, ಅದು economics. That is the economics. That is what we have done during our regime. ಐದು ಗ್ಯಾರಂಟಿಗಳ ಮೂಲಕ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮುಂದಿನ ವರ್ಷಕ್ಕೆ ಸುಮಾರು ಐವತ್ತೆರಡು ಸಾವಿರ ಕೋಟಿ ಈ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿದ್ದೀನಿ ನಾನು. ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ, ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಅಲೋಕೇಟ್ ಮಾಡಿದ್ದೀನಿ. ಯಾರಿಗೋಸ್ಕರ? ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಯಾವುದೇ ಧರ್ಮ ಜಾತಿ ಇಲ್ಲ. ಅದು ಬಡವರಿಗೆ ಕೊಟ್ಟಿರೋದು, ಅದು ಬಡವರಿಗೆ ಕೊಟ್ಟಿರೋದು. ಒಂದ್ ವೇಳೆ ಆ ತರ ನಿಮ್ಗೆ ಅನ್ಕೊಂಡ್ರೆ ಅದು ಬಡವರಿಗೆ ಕೊಟ್ಟಿರೋದು. ಅದರಲ್ಲೂ ದಲಿತರು ಇದ್ದಾರೆ, ಅದರಲ್ಲೂ S C S T ಜನ ಇದ್ದಾರೆ.
ಅಲ್ಲ, ಹನ್ನೊಂದು ಸಾವಿರದ ಆರ್ನೂರು ಕೋಟಿ ರೂಪಾಯಿ S C P T S V ದಲಿತರ ದುಡ್ಡನ್ನ ಗ್ಯಾರಂಟಿಗಳಿಗೆ ಕೊಟ್ರಲ್ಲ.
ಇವರು ಮಾನ್ಯ ಅಧ್ಯಕ್ಷರೇ, S C S T S C S T
ಈಗ ಅಷ್ಟ್ ಅಷ್ಟ್ ದುಡ್ಡು ಅವ್ರಿಗಿದ್ರೆ ಅವ್ರ ಅಭಿವೃದ್ಧಿ ಆಗ್ತಿತ್ತಲ್ಲ, ಅವ್ರ ಕೆರೆಗಳ ಅಭಿವೃದ್ಧಿ ಆಗ್ತಿತ್ತಲ್ಲ. ಅವ್ರ ದುಡ್ಡು ತಗೊಂಡು ಅವ್ರಿಗೆ ಕೊಟ್ಟು
ಆ ಗ್ಯಾರಂಟಿದಲ್ಲಿ ಅವ್ರ ಬೆನಿಫಿಟ್ ಆಗಲ್ವಾ?
ಈಗ
ಗ್ಯಾರಂಟಿದಲ್ಲಿ ಬೆನಿಫಿಟ್ ಆಗಲ್ವಾ? ಬಸವರಾಜ್ ಸರ್, ಬೊಮ್ಮಾಯಿ ಸರ್,
ಬೊಮ್ಮಾಯಿ ಸಾಹೇಬ್ರೆ, ಅವ್ರಿಗೆ ವಿಶೇಷ
ಯತ್ನಾಳ್ ಅವ್ರೆ,
ಹಾ
ಕಾಳಜಿ ಇತ್ತಂತೇಳಿ
ಆಯ್ತು, ಮಾತಾಡ್ಲಿ, ನಿಮ್ದೇ ಆಗ್ಲಿ.
ನೀವು
ದಲಿತರ ದುಡ್ಡು,
ಅಲ್ಲ,
ರಿಪ್ಲೈ ನೀವು
ದಲಿತರ ದುಡ್ಡು
ಅವ್ರಿಗೆ ವಿಶೇಷ ಕಾಳಜಿ ಇತ್ತಂತೇಳಿ ಟ್ವೆಂಟಿ ಫೋರ್
ನಾನು ಇವ್ರಿಗೊಂದು ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ ಮಾನ್ಯ
S C P
ಪಾಯಿಂಟ್ ಒನ್
ಅಧ್ಯಕ್ಷರೇ,
T S P ದುಡ್ಡು ಗ್ಯಾರಂಟಿ
ತಂದು
ಒಂದು ಉದಾಹರಣೆ ಕೊಡ್ತೀನಿ
ಕೊಟ್ರಲ್ಲ, ಇದು ಯಾವ ಸಾಮಾಜಿಕ ನ್ಯಾಯದಲ್ಲಿ
ಮೂವತ್ತಾರು ಸಾವಿರ ಕೋಟಿ ಬರಂಗ್ ಮಾಡಿದ್ದು
ನಾನು, ಒಂದು
ಬರ್ತದೆ?
ಸಿದ್ದರಾಮಯ್ಯ ಸಾಹೇಬ್ರು, ನೀವಲ್ಲ.
ಉದಾಹರಣೆ ಕೊಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಯಾವ ಯಾವ ಸಾಮಾಜಿಕ ನ್ಯಾಯದಲ್ಲಿ ಬರ್ತದೆ ದಲಿತರ ದುಡ್ಡು?
ಮಾನ್ಯ ಅಧ್ಯಕ್ಷರೇ, S C P T S P ಹಣ, S C P T S P ಹಣ ಕೂತ್ಕೊಳ್ರಿ ನಾವು.
ಅಲ್ಲ, ದಲಿತರ ದುಡ್ಡು ಈಗ ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಈಗ ನಾನು ಇವ್ರ ಇವ್ರೇನ್ ಹೇಳ್ತಾರೆ, ಅದು ದಲಿತರಿಗೆ ಖರ್ಚು ಮಾಡಿದೇವೆ ಅಂತ ಹೇಳ್ತಾರೆ, ದಲಿತರಿಗೆ ಖರ್ಚು ಮಾಡಿದೇವೆ ಅಂತ ಹೇಳ್ತಾರೆ.
ಬೊಮ್ಮಾಯಿ ಸಾಹೇಬ್ರೆ, ಬೊಮ್ಮಾಯಿ ಸಾಹೇಬ್ರೆ,
ಈಗ ನಾನು ಅದಕ್ಕೆ ಉತ್ತರ
ಆದ್ರೆ ಈಗ
ಅಲ್ಲ
ಕೊಡ್ತೀನಿ, ನಾನು ಬಜೆಟ್ ಮೇಲೆ ಉತ್ತರ ಕೊಡುವಾಗ ಕೊಡ್ತೀನಿ.
ಬೇರೆ ಬೇರೆ ಸಮುದಾಯಕ್ಕೆ ಹೆಂಗೆ ಬಜೆಟ್ ಅಲ್ಲಿ ದುಡ್ಡು ಕೊಟ್ರಿ, ಈ ಎಸ್ ಸಿ ಎಸ್ ಟಿಗೂ ಬಜೆಟ್ ಅಲ್ಲಿ ದುಡ್ಡು ಕೊಡಿ.
ಈಗ ಹದಿನೇ ಹದಿನೇಳು ಹದಿನೆಂಟರ ಬಜೆಟ್ ಮಂಡಿಸಿದಾಗ ನಾನು S C P T S P ಹಣ ಮೂವತ್ತು ಸಾವಿರ ಕೋಟಿ ಇತ್ತು, ಮೂವತ್ತು ಸಾವಿರ ಕೋಟಿ ಇತ್ತು.
ಹನ್ನೊಂದು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಅವ್ರ ಕೇರಿಗಳಿಗೆ ಖರ್ಚು ಮಾಡೋದನ್ನ ನೀವು ಡೈವರ್ಟ್ ಮಾಡಿ. ಆ
ಇವರು ಅಧಿಕಾರದಲ್ಲಿದ್ದಾಗ ಅದ್ರ ಮೂವತ್ತು ಸಾವಿರ ಕೋಟಿಯಿಂದ ಇಪ್ಪತ್ತಾರು ಸಾವಿರ ಕೋಟಿ
ಅದೆಲ್ಲ ಅದೆಲ್ಲ ಆಮೇಲೆ ನೀವು ನೀವು ಡೈವರ್ಟ್ ನೀವು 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 ಡೈವರ್ಟ್ ಮಾಡಿದ್ದೇಳಿ. ನೀವು
ಆಯ್ತು, ನೀವು ನೀವು ಯಾಕೆ ಅಲ್ಲಿ
ಇಳ್ಕೊಂಡು
ನಿಮ್ ಮಂತ್ರಿಗಳು ಒಪ್ಕೊಂಡಿದ್ದಾರೆ ಡೈವರ್ಟ್ ಮಾಡಿದ್ದು, ನಿಮ್ ಮಂತ್ರಿಗಳು ಒಪ್ಕೊಂಡಿದ್ದಾರೆ,
ಮಾತಾಡ್ತೀರಿ? ಬೊಮ್ಮಾಯಿ ಅವರೇ, ಖರ್ಗೆ ಅವ್ರೆ, ನೀವು ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ?
ಅಲ್ಲಲ್ಲ ಬೊಮ್ಮಾಯಿ ಸಾಹೇಬ್ರೆ,
ಬೊಮ್ಮಾಯಿ ಕೂತ್ಕೊಳ್ಳಿ.
ನಿಮ್ ನಿಮ್ ಮಂತ್ರಿಗಳು
ಯಾಕೆ ನೀವು ನೀವು ಮಾತಾಡ್ತೀರಿ? ಪ್ರಿಯಾಂಕ್
ನಾನು ಹೇಳೋದು
ಒಪ್ಕೊಂಡಿದ್ದಾರೆ ಹನ್ನೊಂದು ಸಾವಿರದ ಆರ್ನೂರು ಕೋಟಿ
ಅಬ್ಬಾಯಿ ಕೂತ್ಕೊಳ್ಳಿ.
ಕೇಳ್ಕೊಳ್ಳೋದು.
ರೂಪಾಯಿ ಗ್ಯಾರಂಟಿ ನಾವು ಡೈವರ್ಟ್ ಮಾಡಿದೀವಿ ಅಂತ.
ಅವ್ರು ಅವ್ರು ಹೇಳಿ
On record,
ಬಸವರಾಜ್ ಅವ್ರೆ ನೋಡಿ, ಉತ್ತರ
ಅವ್ರು ಹೇಳಿ
is on
ಕೊಡ್ಲಿ, ಮತ್ತೆ
ಮಾನ್ಯ
record.
ಮಾತಾಡಿ.
ಅಧ್ಯಕ್ಷರೇ,
ನೀವು ಮಾತಾಡ್ದು ಅವ್ರು ಮಾತಾಡ್ದು ಅಂತ
ದಲಿತರ ಬಗ್ಗೆ
ಮಾನ್ಯ
ಹೇಳಿದ್ರೆ
ವಿಶೇಷ ಕಾಳಜಿ
ಅಧ್ಯಕ್ಷರೇ,
S C S T ಹಣ,
ಇತ್ತಂತೇಳಿ ಎಂಟು ಸಾವಿರ ಕೋಟಿ
ಮಾನ್ಯ
ಅವ್ರ ಅಭಿವೃದ್ಧಿ ಹಣವನ್ನ
ಇದ್ದಿದ್ದು ಇವತ್ತು
ಅಧ್ಯಕ್ಷರೇ,
ಅಬ್ಬಾಯ್
ಮೂವತ್ತಾರು ಸಾವಿರ ಕೋಟಿ ಆಗ್ಬೇಕಂದ್ರೆ ಅವರೇ ಕಾರಣ.
ಕಿತ್ಕೊಂಡು ಕಸ್ಕೊಂಡು ನೀವು ಗ್ಯಾರಂಟಿ ಕೊಟ್ರೆ ಬೇರೆ ಸಮುದಾಯಕ್ಕೆ ಹೆಂಗ್ ಬಜೆಟ್ ಅಲ್ಲಿ ಕೊಟ್ರೆ ಅವ್ರಿಗೂ ಕೊಡಿ. ಐದು ಹನ್ನೊಂದು ಸಾವಿರ ಆರ್ನೂರು ಅವ್ರ
ಅದು
ಈಗ ಆಯ್ತು, ನೀವು ಮತ್ತೆ
ಕೇರಿಗಳಿಗೆ
ಹೇಳ್ತೀನಿ ಕೂತ್ಕೊಳ್ರಿ, ಅದು
ಮಾತಾಡಿ.
ಖರ್ಚು ಮಾಡ್ಲಿ, ಅಭಿವೃದ್ಧಿ
ಕೂತ್
ಇವ್ರೆ ಏನ್ ಬೇಕಾದ್ರೆ ಮತ್ತೆ
ಆಗ್ಲಿ.
ಅದೇನು ಹೇಳ್ತೀನಿ ಕೂತ್ಕೊಳ್ರಿ.
ಮಾತಾಡಿ, ಈಗ ಉತ್ತರ ಕೊಡ್ಲಿ.
ಅವ್ರ ದುಡ್ಡು ತಗೊಂಡು ಅವ್ರಿಗೆ ಖರ್ಚು ಮಾಡಿದ್ರೆ ಹೆಂಗ ಅಭಿವೃದ್ಧಿ ಆಗುತ್ತೆ?
ಈಗ ಯಾರಿಗೆ ಅರ್ಥ ಆಗ್ತದೆ? ಏನ್ ಮಾತು ಯಾರಿಗೆ ಅರ್ಥ ಆಗ್ತದೆ ಇಲ್ಲಿ?
ಬಜೆಟ್ ನಲ್ಲಿ ಹೇಳುವಾಗ ಬಜೆಟ್ ಮೇಲೆ ಏ, ಬ- ಏ, ಕೂತ್ಕೊಳ್ಳಿ
ಅಬ್ಬಾಯ್ ಕೂತ್ಕೊಳ್ಳಿ. ಅಬ್ಬಾಯ್.
ಅವ್ರಿಗೆ ವಿಶೇಷ ಕಾಳಜಿ
ಮದೇವಪ್ಪ ಕೂತ್ಕೊಳ್ಳಿ.
ಅಬ್ಬಾಯ್ ಕೂತ್ಕೊಳ್ಳಿ.
ಇತ್ತಂತೇಳಿ ಎಂಟು ಸಾವಿರ ಕೋಟಿ ಇದ್ದಿದ್ದು ಮೂವತ್ತೆರಡು ಸಾವಿರ ಕೋಟಿ ಟ್ವೆಂಟಿ ಫೋರ್ ಪಾಯಿಂಟ್
ಬಜೆಟ್ ಬಜೆಟ್ ಮೇಲೆ ಭಾಷಣ ಮಾಡುವಾಗ ಏನೇನು ಹೇಳಬೇಕು ಬಜೆಟ್ ಮೇಲೆ
ಅಬ್ಬಾಯ್,
ಒನ್ ಮಾಡಿ ತಂದಿದ್ದಕ್ಕೆ
ಎಲ್ಲ ಹೇಳಿ.
ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ.
ಅದು ವಿಶೇಷ ಕಾಳಜಿ ಐತೆ ಅಂತ ತೋರಿಸ್ತದದು.
S C P T S P ಕಾನೂನು ತಂದವರೇ ನಾವು, ಅಲ್ಲಿವರೆಗೆ ಮಾಡಿಲ್ಲ.
ಮುಖ್ಯಮಂತ್ರಿ ಮಾತಾಡ್.
ಇವತ್ತವರೆಗೆ ದೇಶದಲ್ಲಿ S C P T S P ಕಾನೂನು ತಂದಿದ್ದಾರಾ? ಹ?
ಯಾರು ತಂದಿದ್ದು?
ಬಹಳ ಮಾತಾಡ್ತಾರೆ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಬಹಳ ಮಾತಾಡ್ತಾರಲ್ಲ.
ತಂದತ್ತು ನಾವು ಕಾಂಗ್ರೆಸ್.
ಕೇಂದ್ರ ಸರ್ಕಾರದಲ್ಲಿ S C P T S P
ಕಾಂಗ್ರೆಸ್ ನಾವು ತಂದಿ.
ತಂದ ಸಿದ್ದರಾಮಯ್ಯ ಸಾಹೇಬ್ರು.
ಕಾನೂನು ಕರ್ನಾಟಕದಲ್ಲಿ ಇರೋ ರೀತಿ ಮಾಡಿದಾರ?
ನೀವು ಕಾನೂನು ತಂದು ಕಾನೂನನ್ನ ಬ್ರೇಕ್ ಮಾಡಿದ್ದೀರಲ್ಲ, ಕಾನೂನು ತಂದು ಕಾನೂನನ್ನೇ break ಮಾಡಿದ್ದೀರಲ್ಲ, ಕಾನೂನು ಬ್ರೇಕ್ ಮಾಡಿರೋದು ನೀವು.
ಮಾಡಿಲ್ಲ. ಮಾಡಿ ನೋಡೋಣ. I I throw a challenge. I throw a challenge. If you are really committed to
ಹಣನ, ದಲಿತರ ಹಣನ ದಲಿತರ
ಆ ಜನಾಂಗ.
welfare of the scheduled caste, scheduled tribe, backward classes, please bring an act.
ಹಣನ ಲೂಟಿ ಮಾಡಿದ್ದೀರಾ, ದಲಿತರ ಹಣ ಲೂಟಿ ಮಾಡಿದ್ದೀರಾ. ದಲಿತರಿಗೆ ಸೇರ್ಬೇಕಾಯ್ತ ರಸ್ತೆಗಳು ಮಾಡಕ್ಕೆ ಕೊಟ್ಟಿರೋ ಹಣ ಅದು, ಅವರ ಅಭಿವೃದ್ಧಿಗೆ ಮಾಡಕ್ ಕೊಟ್ಟಿರೋದು.
Yes, bring please bring an act at the center.
ನೀವು ಅದನ್ನ ತಗೊಂಡು ಓಟ್ಗೋಸ್ಕರ ಕೊಟ್ಟಿದ್ದೀರಾ, Vote ಬ್ಯಾಂಕ್ಗೋಸ್ಕರ ನೀವು ಮಾಡ್ತಾ ಇದ್ದೀರಾ ಅದನ್ನ.
Please bring an act. ಸುಮ್ಮನೆ ಏನೋ ಹೇಳ್ತೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.